ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ರಾಮನಗರದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಿಂದ ಆಚರಣೆ. ಜೋಯಿಡಾ ತಾಲೂಕಿನ ರಾಮನಗರದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂಭ್ರಮದಿಂದ ಸ್ವತಂತ್ರ ದಿನಾಚರಣೆ ಆಚರಿಸಲಾಯಿತು. ಧ್ವಜಾರೋಹಣವನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಪ್ರಶಾಂತ್ ನಾಯರ್ ನೆರವೇರಿಸಿದರು. ಶಾಲಾ ಮುಖ್ಯೋಧ್ಯಾಪಕಿ ಲತಾ ದೇಸಾಯಿ ಹಾಗೂ ಮಾಜಿ ಶಿಕ್ಷಕಿ ನಳಿನಿ ಹೆಗಡೆ ಅವರು ಸ್ವತಂತ್ರ ದಿನಾಚರಣೆ ಕುರಿತು ಹಿತನುಡಿ ನುಡಿದರು. ನೂತನವಾಗಿ ಧ್ವಜಕಟ್ಟೆ ನಿರ್ಮಿಸಿಕೊಟ್ಟಂತಹ ಅರ್ಜುನ್ ಕಾಂಬ್ಳೆಯವರಿಗೆ ಶಾಲು ಹಾಕಿ ಸನ್ಮಾನಿಸಲಾಯಿತು. ಮಾಜಿ ಮುಖ್ಯೋಧ್ಯಾಪಕರು ವಾಯಸ್ ದೇಸಾಯಿ ಭಾಷಣ ಮಾಡಿದರು. ಹಾಗೆ ಕಾರ್ಯಕ್ರಮದ ನಿರೂಪಣೆಯನ್ನು ಮಾರುತಿ ಪಾದನಕಟ್ಟೆಯವರು ನೆರವೇರಿಸಿದ್ದರು. ಮಕ್ಕಳಿಗೆ ಸಿಹಿ ತಿಂಡಿ ನೀಡಲಾಯಿತು. ಹಾಗೆ ರಾಮನಗರ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಅದ್ದೂರಿಯಾಗಿ ಸ್ವತಂತ್ರ ದಿನಾಚರಣೆ ಆಚರಿಸಲಾಯಿತು. ಧ್ವಜಾರೋಹಣವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವಾಜಿ ಗೋಸಾವಿ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧಿಕಾರಿಗಳು ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು.
ಭಾರತದಲ್ಲಿ ನಮ್ಮ ರಾಷ್ಟ್ರಧ್ವಜ ಹಾರುತ್ತಿರುವುದು ಗಾಳಿಯಿಂದ ಅಲ್ಲ, ನಮ್ಮ ಸೈನಿಕರ, ಸ್ವಾತಂತ್ರ್ಯ ಸೇನಾನಿಗಳ ಉಸಿರಿನಿಂದ, ಬಲಿದಾನದಿಂದ. ನಮಗೆ ಜನ್ಮ ಕೊಟ್ಟ ತಾಯಿಯನ್ನು ಎಂದಿಗೂ ಮರೆಯಬಾರದು, ಬಾಳು ಕೊಟ್ಟ ತಂದೆಯನ್ನು ಮರೆಯಬಾರದು, ಅದೇ ರೀತಿ ಅನ್ನ ಕೊಟ್ಟ ರೈತನನ್ನು ಮರೆಯಬಾರದು, ನಮ್ಮನ್ನು ಸದಾಕಾಲ ರಕ್ಷಿಸುವ ನಮ್ಮ ಸೈನಿಕರನ್ನು ಮರೆಯಬಾರದು. ಆದರೆ ನಮ್ಮ ದುರ್ದೈವ, ನಮ್ಮ ರಾಮನಗರದ ಪುತ್ರ ಸೈನಿಕರಾದಂಥ ದಿವಂಗತ ಶಶಿಕಾಂತ್ ಕೃಷ್ಣ ಗೋಸಾವಿ ಬಾವಾ ಇವರು ಎರಡ್ ಸಾವಿರದ ಒಂದರಿಂದ ಸೈನ್ಯದಲ್ಲಿ ಸತತ ಇಪ್ಪತ್ನಾಲ್ಕು ವರ್ಷ ಸೇವೆ ಸಲ್ಲಿಸಿ.
It is our national flag. We got independence on fifteenth August nineteen forty-seven from the British. I love my country very much. Jai Hind, Jai Bharat.